ಸರ್, ಮೊದಲನೇದಾಗಿ ನಿಮಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಯಾಕಂದರೆ ಚಲುವರಾಯ ಸ್ವಾಮಿ ಅವರು ಕೂಡ ಮಾತಾಡ್ತಾ ಹೇಳಿದ್ರು, ಈ ಒಂದು ಐಡಿಯಾಲಜಿ ಶುರುವಾಗಿದ್ದೇ ನಿಮ್ಮಿಂದ, ಈ ಒಂದು ಆಸಕ್ತಿ ನಿಮಗೆ ಯಾಕೆ ಈ ಆಲೋಚನೆ ಬಂತು, ಇಲ್ಲಿ ಕಾವೇರಿ ಆರತಿ ಮಾಡಬೇಕು ಅಂತೇಳಿ, ಏನು ಪ್ರೇರಣೆ?
ಸರ್, ಭಾರತದ ಐದು ಪ್ರಮುಖ ನದಿಗಳಲ್ಲಿ ಕಾವೇರಿನೂ ಕೂಡ ಒಂದು. ಕಾವೇರಿ ತಾಯಿ ರೈತರ ಬದುಕನ್ನು ಹಸನು ಮಾಡೋದ್ರ ಜೊತೆಗೆ ಬೆಂಗಳೂರು, ಮೈಸೂರು, ಮಂಡ್ಯ, ಹಾಸನ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ರಾಮನಗರ ಜಿಲ್ಲೆಯ ಜನರ ಕುಡಿಯುವ ನೀರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೋಟ್ಯಾಂತರ ಜನರ ಬದುಕನ್ನು ಕಟ್ಕೊಳ್ಳಿಕ್ಕೆ ಕಾವೇರಿ ನದಿಯು ಕೂಡ ಒಂದು ಕಾರಣ ಆಗಿದೆ. ಹಾಗಾಗಿ ಇಂಥ ಒಂದು ಪವಿತ್ರ ನದಿಗೆ, ಉತ್ತರ ಭಾರತದ ಗಂಗಾ ನದಿಗೆ ಯಾವ ರೀತಿ ಗಂಗಾರತಿ ನಡೀತದೆ ಅದೇ ಮಾದರಿನಲ್ಲಿ ಕಾವೇರಿಗೂ ಆರತಿ ಮಾಡಬೇಕು ಅಂತೇಳಿ ನಾನು ಉಪಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಮಾಡಿದ್ದೆ. ನನ್ನ ಮನವಿಗೆ ಓಗೊಟ್ಟು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಚಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ಕಾವೇರಿ ಕೊಳ್ಳದ ಜನಪ್ರತಿನಿಧಿಗಳ ಒಂದು ತಂಡವನ್ನು ವಾರಣಾಸಿ ಮತ್ತು ಹರಿದ್ವಾರಕ್ಕೆ ಕಳಿಸ್ಕೊಟ್ಟು ವೀಕ್ಷಣೆ ಮಾಡಿ ವರದಿಯನ್ನು ಕೊಡಿ ಅಂತ ಹೇಳಿದರು. ಆ ಪ್ರಕಾರ ನಿನ್ನೆ ಮತ್ತು ಮೊನ್ನೆ ನಾವು ವಾರಣಾಸಿ ಮತ್ತು ಹರಿದ್ವಾರಕ್ಕೆ ಭೇಟಿ ಕೊಟ್ಟು ಇಲ್ಲಿನ ಪೂಜಾ ಕೈಂಕರ್ಯಗಳನ್ನ ವೀಕ್ಷಣೆ ಮಾಡಿದ್ದೇವೆ. ರಾಜ್ಯ ಸರ್ಕಾರಕ್ಕೆ ಆದಷ್ಟು ಬೇಗ ವರದಿಯನ್ನು ಕೊಡ್ತೇವೆ ಸರ್.
ಅಂದರೆ ಈ ಐಡಿಯಾ ಐಡಿಯಾನ ಕೊಟ್ಟರಿ ನೀವು, ಅನಂತರದಲ್ಲಿ ಈಗ ಅಧ್ಯಯನ ಕೂಡ ನಡೆಸಿದ್ರಿ, ಇಲ್ಲಿ ಯಾವ ರೀತಿ ಮಾಡ್ತಾರೆ, ಹರಿದ್ವಾರದಲ್ಲಿ ಯಾವ ರೀತಿ ಗಂಗಾರತಿ ಆಗುತ್ತೆ, ಕಾಶಿಯಲ್ಲಿ ಯಾವ ರೀತಿ ಆಗುತ್ತೆ, ಇದೆಲ್ಲವೂ ಕೂಡ ನೀವು ನೋಡಿದ್ದೀರಿ. ಸೊ ನೀವು ಐಡಿಯಾ ಜೊತೆಗೆ ಇದನ್ನು ಆರಂಭ ಮಾಡಬೇಕು ಕಾವೇರಿ ಆರತಿ ಅನ್ನೋದರ ಐಡಿಯಾ ಜೊತೆ ಹೇಳಿದ್ರ ಜೊತೆ ಜೊತೆಯಲ್ಲಿ ಇಷ್ಟೆಲ್ಲ ಅಧ್ಯಯನ ಮಾಡಿದ ನಂತರ ನಿಮ್ಮ ಈಗ ಐಡಿಯಾ ಏನಿದೆ, ಏನು ಸಲಹೆ ಕೊಡ್ತೀರಿ ನಿಮ್ಮ ಕಮಿಟಿಗಾಗಲಿ ಸರ್ಕಾರಕ್ಕಾಗಲಿ?
ಎರಡೂ ಸ್ಥಳಗಳಲ್ಲೂ ಕೂಡ ಅಧ್ಯಯನವನ್ನು ನೋಡಿದ್ದೇವೆ. ರಾಜ್ಯ ಸರ್ಕಾರ ವಿಶ್ವ ದರ್ಜೆಯ ಪ್ರವಾಸಿ ತಾಣವನ್ನು ಕೆ ಆರ್ ಎಸ್ ಅನ್ನು ಅಭಿವೃದ್ಧಿಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎರಡು ಸಾವಿರದ ಆರುನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಅಮ್ಯೂಸ್ಮೆಂಟ್ ಪಾರ್ಕನ್ನು ಅಲ್ಲಿ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ಪ್ರಕಟಣೆ ಮಾಡಿದೆ. ಅದು ಅಭಿ ಅಭಿವೃದ್ಧಿಯ ಜೊತೆಗೆ ಪ್ರವಾಸೋದ್ಯಮ ಕೇಂದ್ರ ಆಗ್ತದೆ ಮತ್ತು ಭಕ್ತಿಯ ಜೊತೆಗೆ ಅಭಿವೃದ್ಧಿ ಕೂಡ ಆಗಬೇಕು ಅನ್ನೋ ದೃಷ್ಟಿಯಿಂದ ಕೆ ಆರ್ ಎಸ್ ಎಲ್ ಮಾಡಬೇಕಾ, ಶ್ರೀರಂಗಪಟ್ಟಣದಲ್ಲಿ ಮಾಡಬೇಕಾ ಅನ್ನುವಂಥ ತೀರ್ಮಾನವನ್ನು ಈ ಸಮಿತಿಯ ಸದಸ್ಯರು ತೀರ್ಮಾನವನ್ನು ಮಾಡಿ ರಾಜ್ಯ ಸರ್ಕಾರಕ್ಕೆ ಕೊಡ್ತಾರೆ ಸರ್.
ಸರ್, ಇದನ್ನ ಟ್ರಸ್ಟ್ ಮಾಡಿಸ್ ಮಾಡಬೇಕು ಅಂತೇಳಿ ನಿಮ್ಮ ಆಲೋಚನೆ ಇದೆಯಾ? ಆ ಥರ ಸಲಹೆ ಕೊಟ್ಟಿದ್ದೀರಾ? ಅಥವಾ ಮುಜರಾಯಿ ಇಲಾಖೆ ಅಂಡರಲ್ಲಿ ಆಗಬೇಕಾ, ಅಥವಾ ನಿಗಮಗಳ ಅಂಡರ್, ಕಾವೇರಿ ನಿಗಮ ಇದೆ ಅದರ ಅಡಿಯಲ್ಲಿ ಆಗಬೇಕು, ಅಥವಾ ಯಾವ ರೀತಿ ಮಾಡಿದರೆ ಉತ್ತಮ ಅಂತೇಳಿ ನೀವು ಸಲಹೆ ಕೊಟ್ಟಿದ್ದೀರಿ?
ಎಲ್ಲ ಜನಪ್ರತಿನಿಧಿಗಳ ಅಭಿಪ್ರಾಯ ಬಹುತೇಕ ಕಾವೇರಿ ನೀರಾವರಿ ನಿಗಮದ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂಥದ್ದು ಸೂಕ್ತ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಆ ವರದಿನಲ್ಲಿ ನಾವು ರಾಜ್ಯ ಸರ್ಕಾರದಲ್ಲಿ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನು ಇನ್ನೊಂದು ಎರಡು ದಿನಗಳಲ್ಲಿ ಇನ್ನೊಂದು ಸಭೆಯನ್ನು ಬೆಂಗಳೂರಿನಲ್ಲಿ ಮಾಡಿ ತೀರ್ಮಾನವನ್ನು ಪ್ರಕಟಿಸ್ತೇವೆ ಸರ್.
ಈಗ ನೀವು ಸಾಂಕೇತಿಕವಾಗಿ ಚಲುವರಾಯ ಸ್ವಾಮಿ ಹೇಳ್ತಾ ಇದ್ರು, ಬಹುಶಃ ದಸರಾ ವೇಳೆಗೆ ಆರಂಭ ಮಾಡಬೇಕು ಅಂತೇಳಿ. ಯಾವುದೇ ದಿನ ಆರಂಭ ಮಾಡಿದ್ರೂ ಅದು ಐ ಇತಿಹಾಸ ಪುಟ ಸೇರುತ್ತೆ. ಕಾರಣ ಏನಂತಂದರೆ ಅವತ್ತಿನ ದಿನವನ್ನು ವಾರ್ಷಿಕೋತ್ಸವ ಅನ್ನೋ ರೀತಿಯಲ್ಲಿ ಆಚರಣೆ ಮಾಡೇ ಮಾಡ್ತಾರೆ. ಸೊ ಅಂಥ ಹಬ್ಬವನ್ನು ಮಾಡಲಿಕ್ಕೆ ಯಾವ ರೀತಿ ಸಿದ್ಧತೆ ಆಗುತ್ತೆ, ಯಾವ ದಿನದಿಂದ ಆರಂಭ ಮಾಡಿದ್ರೆ ಸೂಕ್ತ ಅಂತೇಳಿ ನೀವು ಸಲಹೆ ಕೊಡ್ತಾ ಇದ್ದೀರಿ? ವರ್ಷಕ್ಕೊಮ್ಮೆ ಇದನ್ನು ವರ್ಷ ವರ್ಷ ಪೂರ್ತಿ ಮಾಡ್ಬೋದು, ಅಥವಾ ವಾರದಲ್ಲಿ ಮೂರು ದಿನ ಆ ರೀತಿಯಲ್ಲಿ ಮಾಡ್ಬೋದು, ಆದರೆ ವರ್ಷಕ್ಕೊಮ್ಮೆ ಅಂತೂ ಇದು ವಿಶೇಷವಾಗಿ ನಡೆದೇ ನಡೆಯುತ್ತೆ. ಸೊ ಯಾ ಎಂತಹ ದಿನ ಆಯ್ಕೆ ಮಾಡಿಕೊಂಡ್ರೆ ಸೂಕ್ತ ಅಂತ ಹೇಳ್ತಾ ಇದ್ದೀರಿ?
ಹರಿದ್ವಾರದಲ್ಲಿ ಗಂಗಾರತಿ ಪ್ರಾರಂಭ ಆಗಿ ನೂರ ಎಂಟು ವರ್ಷಗಳ ಕಾಲ ಆಗ್ತಂತೆ ಅಂತ ಅಲ್ಲಿ ಸಭಾದ ಅಧ್ಯಕ್ಷರು ತಿಳಿಸಿದ್ದಾರೆ. ಇದು ಕೂಡ ಇತಿಹಾಸದ ಪುಟದಲ್ಲಿ ಸೇರುವಂಥ ಐತಿಹಾಸಿಕ ಒಂದು ಪೂಜಾ ಕಾರ್ಯಕ್ರಮ. ಬೆಂಗಳೂರಿನಲ್ಲೂ ಕೂಡ ಹಲವು ಹಿರಿಯ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ಒಂದು ಚಿಂತನೆ ಇದೆ, ದಸರಾ ಒಳಗಡೆ ಪ್ರಾರಂಭ ಮಾಡಬೇಕು ಅಂತ. ಅದನ್ನು ನಾವು ಸಭೆ ಮತ್ತೊಮ್ಮೆ ಸೇರಿ ಅದರಲ್ಲಿ ತೀರ್ಮಾನವನ್ನು ಮಾಡ್ತೇವೆ ಸರ್.
ಮತ್ತು ಇನ್ನೊಂದು ಅಧಿಕಾರಿಗಳ ಅಧ್ಯಯನ ತಂಡ ಬರುತ್ತೆ ಅಂತ ಹೇಳ್ತಾ ಇದ್ರು ಚಲುವರಾಯಸ್ವಾಮಿ ಅವರು ಮಾತಾಡ್ತಾ ಹೇಳಿದ್ರು ನಿಮ್ಮ ಜೊತೆಯಲ್ಲಿ ಕೂತಾಗ. ಈ ಎಲ್ಲ ಪ್ಲ್ಯಾನದ ಜೊತೆ ಜೊತೆಯಲ್ಲಿ ಇಲ್ಲಿಂದ ಯಾರನ್ನಾರು ಕರೆಸಿ ಅಧ್ಯಯನ ಮಾಡಿಸುವಂಥದ್ದು ಅಥವಾ ಅವರಿಗೆ ತರಬೇತಿ ಕೊಡೋದು ಕಾವೇರಿ ಆರತಿ ಮಾಡಲಿಕ್ಕೆ ಮುಕ್ತವಾಗಿ ಯಾರೆಲ್ಲ ಈ ಕಾವೇರಿ ಆರತಿ ಮಾಡ್ತೀರಿ, ಅಧ್ಯಯನಕ್ಕೆ ಬನ್ನಿ, ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತೀರೋ, ಅಥವಾ ನೀವೇ ಒಂದಿಷ್ಟು ಜನರನ್ನ ಸೆಲೆಕ್ಟ್ ಮಾಡ್ತೀರೋ, ಇಂಥ ಪ್ಲೇಸ್ನಲ್ಲಿ ಇಂತಿಂಥವ್ರು ಬನ್ನಿ, ಇದನ್ನು ಕಲ್ತ್ಕೊಳ್ಳಿ, ಕಾವೇರಿ ಆರತಿ ಮಾಡಿ, ಇಂಥ ಒಂದು ಪರಂಪರೆಯನ್ನು ಮುಂದುವರ್ಸಿ ಅಂತ ಹೇಳ್ತೀರಾ? ಹೇಗೆ ಈ ಆಯ್ಕೆ ಸೆಲೆಕ್ಷನ್ ಹೇಗಿರುತ್ತೆ?
ಕಾವೇರಿ ಕೊಳ್ಳದ ಆರ್ಥಿಕ ಚಟುವಟಿಕೆಗಳು ಹೆಚ್ಚಾಗಬೇಕು, ಅದ್ರ ಜೊತೆಗೆ ಪೂಜಾ ಕೈಂಕರ್ಯಗಳು, ವಿಧಿವಿಧಾನಗಳು ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನು ತಿಳಿಸ್ಲಿಕ್ಕೆ ಇಲ್ಲಿನ ಒಂದು ತಂಡವನ್ನು ಕೂಡ ಬರಬೇಕು ಅಂತೇಳಿ ನಾವು ಇಲ್ಲಿನ ಸಭೆಗೆ ಮನವಿಯನ್ನು ಮಾಡಿದ್ದೇವೆ. ನಮ್ಮ ಸಚಿವರು ಮತ್ತೊಮ್ಮೆ ಬೆಂಗಳೂರಿನಲ್ಲಿ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ಸಭೆ ಸೇರಿ ಚರ್ಚೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡ್ತೇವೆ. ಆದಷ್ಟು ಶೀಘ್ರ ಈ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.